ಬಳ್ಳಾರಿ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಬ್ಯಾಂಕಿಂಗ್ಗೆ 8-11-2023ಕ್ಕೆ ಮೊದಲನೇ ಸಭೆ ಕರೆಯಲಾಗಿತ್ತು. ಈ ಸದರಿ ಸಭೆಯಲ್ಲಿ ಅಧ್ಯಕ್ಷರ ಎರಡು ನಾಮಿನೇಷನ್ ಬಂದು, ಉಪಾಧ್ಯಕ್ಷರಿಗೆ ಎರಡು ನಾಮಿನೇಷನ್ ಬಂತು. ಒಂದು ತಿಪ್ಪೇಸ್ವಾಮಿಯವರು, ಒಂದು ಚೊಕ್ಕಬಸವನಗೌಡರು. ಉಪಾಧ್ಯಕ್ಷರಿಗೆ ಪಿ ಮುಖ್ಯ ಮತ್ತು ದ್ವಾರಕೀಶವರು. ಆದರೆ ಆ ದಿವಸ 8ನೇ ತಾರೀಕು ದಿವಸ ಕೋರಂ ಅಭಾವ ಇರೋದ್ರಿಂದ ಮತ್ತೊಮ್ಮೆ ಸಭೆಯನ್ನು ಮುಂದೂಡಲಾಯಿತು. ನಂತರ ಮತ್ತೆ 18-11-2023ಕ್ಕೆ ಮತ್ತೆ ಕರೆಯಲಾಯಿತು. ಆದರೂ ಆ ದಿವಸ ಕೂಡ ಯಾರೂ ಬರದೇ ಕಾರಣ ಕೋರಂ ಅಭಾವ ಇರೋದ್ರಿಂದ ಮುಂದೂಡಲಾಯಿತು. ಮುಂದೂಡಲಾಗಿ ನಾವೇನು ಮಾಡಿದ್ದೇವೆ, ಚುನಾವಣಾ ಪ್ರಾಧಿಕಾರಕ್ಕೆ ಪತ್ರ ಬರೆಯಲಾಯಿತು ಸ್ಪಷ್ಟೀಕರಣಕ್ಕಾಗಿ. ಏನು ಮೂರನೇದಕ್ಕೆ ಭೀ ಕೋರಂ ಬೇಕಾ ಅಥವಾ ಮೊದಲನೇದು ಸ್ಟಾರ್ಟ್ ಮಾಡಬೇಕಾ, ಅಲ್ಲಿಂದ ಹಿಡಿದು ಸ್ಟಾರ್ಟ್ ಮಾಡಬೇಕಂತ ಪತ್ರ ಬರೆಯಲಾಯಿತು. ಅವರು ಏನು ಹೇಳಿದ್ರು, ಇಲ್ಲ ತಾವು ಎಲ್ಲಿ ಬಿಟ್ಟಿದ್ದೀರಾ ಅಲ್ಲಿ ಹಿಡಿದು ಸ್ಟಾರ್ಟ್ ಮಾಡಬೇಕು, ತಾವು ನಾಮಿನೇಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ ಮತ್ತೆ ಅಂತೇಳಿ ಸ್ಪಷ್ಟೀಕರಣ ನೀಡಿರೋ ಪ್ರಯುಕ್ತ ಮತ್ತೊಮ್ಮೆ ನಾನು 15/12/2023ಕ್ಕೆ ಮತ್ತೆ ನೋಟಿಸ್ ಕೊಟ್ಟೆ. ಈ ದಿವಸ ಎಲ್ಲರೂ ಡೈರೆಕ್ಟರ್ಸ್ ಎಲ್ಲರೂ ಬಂದು ಹಾಜರಾಗಿರೋದ್ರಿಂದ ಸಭೆಯನ್ನು ಪ್ರಾರಂಭಿಸಲಾಯಿತು.
ಅಲ್ಲ, ಎಷ್ಟು ಜನ ಸರ್? 16 ಜನ ಬಂದಿದ್ರು.
16 ಜನ, ಪೂರ 16 ಜನ ಹಾಜರಾಗಿ.
14 ಜನ ಚುನಾಯಿತ, ಇಬ್ಬರು.
ಇಬ್ಬರು ನಾಮಿನೇಟ್ ಹಾಜರಾಗಿರುತ್ತಾರೆ. ಮೊದಲನೇದಾಗಿ ನಾವು ನಾಮಪತ್ರ ಪರಿಶೀಲನಾಗಿ ಅಧ್ಯಕ್ಷ, ಉಪಾಧ್ಯಕ್ಷ ಎಲ್ಲರೂ ನಾಮಪತ್ರ ಪರಿಶೀಲನಾಗಿ ಎಲ್ಲ ಕ್ರಮಬದ್ಧವಾಗಿರೋದು ಅಂಗೀಕರಿಸಲಾಯಿತು. ಆ ನಂತರ ನಾವು ಅರ್ಧ ದಿವಸ ಅವರಿಗೆ ಅರ್ಧ ತಾಸು ಟೈಮ್ ಕೊಟ್ಟಿದ್ದೀವಿ, ಯಾರಾದರೂ ನಾಮಪತ್ರ ವಾಪಸ್ ಪಡಿಬೇಕಾದ್ರೆ. ಆ ಅರ್ಧ ತಾಸಿನಲ್ಲಿ ಈ ಚನ್ನಬಸವನಗೌಡರು, ಚೊಕ್ಕಬಸವನಗೌಡರು ಅಧ್ಯಕ್ಷ ಸ್ಥಾನಕ್ಕೆ ವಾಪಸ್ ತೊಗೊಂಡರು. ಮತ್ತು ಉಪಾಧ್ಯಕ್ಷಕ್ಕಾಗಿ ಪಿ ಮೂಕಯ್ಯ ಸ್ವಾಮಿಯವರು ವಾಪಸ್ ತೊಗೊಂಡರು. ಈಗ ಏನು ಉಳಿದ್ರು ಕಣದಲ್ಲಿ ಒಬ್ಬರೊಬ್ಬರೇ ಉಳಿದರು. ಅದಕ್ಕಾಗಿ ಅಧ್ಯಕ್ಷ ಸ್ಥಾನಕ್ಕೆ ತಿಪ್ಪೇಸ್ವಾಮಿಯವರು ಅವಿರೋಧ ಆಯ್ಕೆಯಾಗರೆಂದು ಘೋಷಣೆ ಮಾಡಲಾಯಿತು. ಹಾಗೆ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಎ ದ್ವಾರಕೀಶ್ವರಿಗೆ ಅವಿರೋಧ ಆಯ್ಕೆಯಾರೆಂದು ಈ ಮೂಲಕ ಘೋಷಣೆ.